ಅದೆಲ್ಲ ಕಿತ್ಕೊಳ್ಳೋ ಪ್ರಯತ್ನ ಮಾಡಿದಾಗ ಈ ಹುಡುಗಿ ಅಲ್ಲಿ ಕೂತಿರ್ತಾಳೆ. ತನ್ನಲ್ಲಿರುವಂತಹ ಹಣ ಮತ್ತು ಚಿನ್ನವನ್ನು ಅವಳು ಕಿತ್ಕೊಳ್ಳೋಕೆ ಪ್ರಯತ್ನ ಮಾಡಿದಾಗ ಇವಳು ರೆಸಿಸ್ಟ್ ಮಾಡ್ತಾಳೆ. She resist and she objects. Do you know what happened, the result? ಆಗ ಅಲ್ಲಿದ್ದಂತ ಆ ಕಳ್ಳರು, ಡಕಾಯಿತರು ಚಲಿಸ್ತಾ ಇರುವ ರೈಲಿನಿಂದ ಅವಳನ್ನ ತೂದು ಆಚೆ ಬಿಸಾಕ್ಬಿಡ್ತಾರೆ. She was literally thrown out of the moving train. When she was thrown out of the train, she fell on the track. Track ಮೇಲೆ ಬಿದ್ದಂತ ಆ ಹೆಣ್ಣು ಮಗಳ ಮೇಲೆ ಆ ಕಡೆಯಿಂದ ಬರ್ತಾ ಇದ್ದಂತ ಟ್ರೈನು ಅವಳ ಕಾಲ್ ಮೇಲೆ ಹರಿದೋಗ್ಬಿಡ್ತದೆ. And in that accident, tragic accident, Arunima loses her left leg. ಎಡಗಾಲನ್ನ ಕಳ್ಕೊಂಡು ಸಂಪೂರ್ಣವಾಗಿ ಅದನ್ನ ಕತ್ತರಿಸಬೇಕಾದಂತ ಒಂದು ಸಂದರ್ಭ ಬರ್ತದೆ. ನಂತರ ಅವಳನ್ನ ಡೆಲ್ಲಿ ಕರ್ಕೊಂಡು ಹೋಗಿ, ಅವಳು ಹೋಗ್ತಾ ಇದ್ದ ಡೆಲ್ಲಿಗೆ ಒಂದು ಪರೀಕ್ಷೆ ಬರೆಯಕ್ಕೆ ಹೋಗ್ತಾ ಇದ್ರು, CAS ಪರೀಕ್ಷೆ ಬರೆಯಕ್ಕೆ ಹೋಗ್ತಾ ಇದ್ರು. ದೆಹಲಿಗೆ ಹೋಗಿ ಅಲ್ಲಿ ಇರ್ಬೇಕಾದ್ರೆ ಅವರು ಆರೈಕೆ ಎಲ್ಲ ಆದ್ಮೇಲೆ ಏನ್ ಅನ್ಕೋಬೇಕು, 24 ವರ್ಷದ ಹುಡುಗಿಗೆ ಜೀವನನೇ ಮುಗಿದೈತಲ್ವಾ, ನನಗಿನ್ ಬದುಕಿದ್ಯಾ ನನ್ನ ಜೀವನದಲ್ಲಿ, ನಾನೇನೋ ಕನಸುಗಳು ಕಟ್ಕೊಂಡಿದ್ದೆ, ಯಾವುದೋ ಒಂದು ಇನ್ಸಿಡೆಂಟ್, ನನಗೂ ಇದಕ್ಕೂ ಸಂಬಂಧ ಇಲ್ಲ, ಆಕಸ್ಮಿಕವಾಗಿ ಅನಿವಾರ್ಯವಾಗಿ ಆಗೋಯ್ತು. ಆದ್ರೆ ಆ ಹುಡುಗಿ ಸುಮ್ಮನೆ ಕೂರ್ಲಿಲ್ಲ, ಸುಮ್ಮನೆ ಕೂರ್ಲಿಲ್ಲ. ಆ ಆಸ್ಪತ್ರೆಯಲ್ಲಿ ಇರ್ಬೇಕಾದ್ರೇನೆ ನಿಮ್ಮ ಕ್ರಿಕೆಟ್ ಸ್ಟಾರ್ ಯುವರಾಜ್ ಸಿಂಗ್ ಗೊತ್ತಲ್ಲ, ಆ ಯುವರಾಜ್ ಸಿಂಗ್ನ ಜೀವನ ಚರಿತ್ರೆಯನ್ನ ಆ ಟಿವಿನಲ್ಲಿ ನೋಡ್ತಾಳೆ. And she was very much and greatly inspired by how Yuvraj Singh, he struggled to come out of this cancer. He was the one who successfully fought against cancer. Cancer ವಿರುದ್ಧವಾಗಿ ಗೆದ್ದಂತ ಅವನ ಕಥೆಯನ್ನು ನೋಡಿ ನಾನು ಯಾಕೆ ಬದುಕಬಾರ್ದು, ಕೇವಲ ಕಾಲು ಕಳ್ಕೊಂಡಿದ್ದಕ್ಕೋಸ್ಕರ ನನ್ನ ಜೀವನ ಕಳ್ಕೋಬೇಕಾ ಅನ್ನೋ ತೀರ್ಮಾನಕ್ಕೆ ಬಂದು, you believe it or not, she sets an Indian record for the first time. ಒಂದು ಕಾಲು ಕಳ್ಕೊಂಡಿದ್ರು ಕೂಡ she becomes the first female Indian to climb Mount Everest. Mount Everest ನ ಒಂದು ಕಾಲಿಲ್ಲದೆ ಹತ್ತು ಬಲ್ಲಳು ಅನ್ಬೇಕಾದ್ರೆ ಅವಳಲ್ಲಿ ಎಂತಹ will power ಇದ್ದಿರ್ಬೇಕು ಯೋಚನೆ ಮಾಡಿ, ಎಂತಹ ದೊಡ್ಡ ಸಾಧನೆ ಮಾಡಿರ್ಬೇಕು. And remember, she was not an ordinary woman, and she was a national volleyball and football player for 7 times, for 7 times. And that lady 2011ರಲ್ಲಿ ಕಾಲು ಕಳ್ಕೊತಾಳೆ, 2013ರಲ್ಲಿ ಮೌಂಟ್ ಎವರೆಸ್ಟ್ ಹತ್ತುತ್ತಾಳೆ. ಆಮೇಲೆ ನಮ್ಮ ಸರ್ಕಾರದವರು ಅವರಿಗೆ ಪದ್ಮಶ್ರೀನೂ ಕೊಡ್ತಾರೆ, ಕಾಂಪನ್ಸೇಷನ್ ಕೊಡ್ತಾರೆ. ನಾನು ಯಾಕೆ ಮಾತನ್ನ ಹೇಳ್ತಾ ಇದ್ದೇನೆ ಅಂದ್ರೆ, ಬಹುಶಃ ಆಕೆ ಅನುಭವಿಸಿದ್ರೆ ನಾವು ಒಂದು 5% 10% ಅನುಭವಿಸಿಲ್ವೇನೋ ಆ ನೋವು, ಆ ಸಂಕಟ, ಆ ಅವಮಾನಗಳು, ಆ ಹತಾಶೆ. ಅಂದ್ರೆ ಜೀವನದಲ್ಲಿ ಎಲ್ಲವೂ ಮುಗಿದೋಯ್ತು ಅನ್ನುವ ಸಂದರ್ಭ ಬಂದಾಗ ನಿಮಗೆಲ್ಲೋ ಅಲ್ಲಿ ಒಂದು ಕಡೆ ಒಂದು ಕಿರಣ, ಒಂದು ಬೆಳಕು ನಿಮಗೆ ದಾರಿಯನ್ನು ತೋರಿಸ್ಕೊಡುತ್ತೆ. ವಿದ್ಯಾರ್ಥಿಗಳಾಗಿ ನೀವು ಕಲಿಬೇಕಾಗಿದ್ದು ಈ ಒಂದು ಹಠ, ಈ ಛಲ, ಈ ಶ್ರದ್ಧೆ ನಿಮ್ಮಲ್ಲಿ ಬರಬೇಕು. ಏನಾದ್ರೂ ಒಂದು ಸಾಧಿಸಬೇಕು. ಯಾಕಂದ್ರೆ ಮನುಷ್ಯ ಹುಟ್ಟಿರೋದೇ ಬದುಕಿ ಸಾಧಿಸೋದಕ್ಕೆ. ಸಾಧಿಸಬೇಕು ಅಂದ್ರೆ ಅದಕ್ಕೆ ಒಂದೇ ಕ್ಷೇತ್ರ ಆಗ್ಬೇಕು ಅಂತೇನಿಲ್ಲ. ಶಿಕ್ಷಣ ಕ್ಷೇತ್ರದಲ್ಲೇ ನೀವು ಹೆಸರು ಮಾಡಬೇಕು ಅಂತೇನಿಲ್ಲ. ನಿಮಗೆ ಇಷ್ಟವಾದ ಯಾವುದೇ ಕ್ಷೇತ್ರವನ್ನ ನೀವು ಆಯ್ಕೆ ಮಾಡ್ಕೊಳ್ಳಿ. But you should have that aptitude, you should have that passion. ನಿಮಗೆ ಅದೊಂದು ಆಸಕ್ತಿ ಇರಬೇಕು, ಅದೊಂದು ಹುಚ್ಚಿರಬೇಕು, ಅದೊಂದು ಗೀಳಿರ್ಬೇಕು. ಆ ಗೀಳು ಬಂದ್ರೆ ಮಾತ್ರ ಒಳಗಡೆ, ನಿಮ್ಮ ಒಳಗಡೆ ಒಂದು ಜ್ಯೋತಿ ಅಥವಾ ಒಳಗಡೆ ಒಂದು ಫೈರ್ ಅಂತ ಕರಿತೀವಲ್ಲ, ಆ ಬೆಂಕಿ, ಆ ಜ್ವಾಲೆ ಉರಿಯೋದಕ್ಕೆ ಸಾಧ್ಯವಾಗುತ್ತೆ. ಆ ಜ್ವಾಲೆಯನ್ನ ಸದಾಕಾಲ ನೀವು ಕಾಪಿಟ್ಟುಕೊಳ್ಳುವಂತ ಕೆಲಸವನ್ನ ಮಾಡಬೇಕು. ಮುಳಬಾಗಿಲಂತ ಒಂದು ಸಣ್ಣ ತಾಲೂಕಿನಲ್ಲಿ ನೀವೆಲ್ಲರೂ ಶಿಕ್ಷಣ ಪಡಿತಾ ಇದ್ದೀರಿ ಅಂದ್ರೆ ಆ ಶಿಕ್ಷಣಕ್ಕೆ ಒಂದು ಅರ್ಥ ಇರಬೇಕಲ್ವಾ? ನೀವು ಕಲಿಯುವ ಶಿಕ್ಷಣ ನಿಮ್ಮನ್ನ ಮನುಷ್ಯರನ್ನಾಗಿ ಮಾಡಬೇಕು, ಮೃಗಗಳನ್ನಾಗಿ ಮಾಡಬಾರ್ದು. ಶಿಕ್ಷಣ ಯಾವತ್ತು ನಮಗೆ ಮೌಲ್ಯಗಳನ್ನ ಕಲಿಸ್ಕೊಡ್ಬೇಕು. ಅದಕ್ಕೆ ಸ್ವಾಮಿ ವಿವೇಕಾನಂದರು ಹೇಳಿದ್ರು, education it is not simply imparting some information and knowledge within the four walls of the classroom. It is nothing but building your own character. It is building your personality. How can you build your personality? How can you build your character? ನಿಮ್ಮ ವ್ಯಕ್ತಿತ್ವ ನಿರ್ಮಾಣ ಆಗ್ಬೇಕಾದ್ರೆ ಇಂತಹ ಶಾಲೆಗಳು ಒಂದಷ್ಟು ಮೌಲ್ಯಗಳು. ಮೌಲ್ಯ ಅಂದ್ರೆ ಏನು? ಎಲ್ಲರನ್ನ ಪ್ರೀತಿಸೋದು, ಇನ್ನೊಬ್ಬರ ಜೊತೆ ಸಹಬಾಳ್ವೆ ಸೌಹಾರ್ದತೆಯಿಂದ ಬದುಕೋದು, ಇನ್ನೊಬ್ಬರ ಕಷ್ಟಕ್ಕೆ ಸ್ಪಂದಿಸ್ತಕ್ಕಂಥ ಮನಸ್ಸನ್ನ ಇಟ್ಕೊಳ್ಳೋದು, ಇದು ಮನುಷ್ಯತ್ವದ ಗುಣಗಳು. ಇವತ್ತೇನಾಗೋಗಿದ್ದೀವಿ ನಾವೆಲ್ಲರೂ? ಶಿಕ್ಷಣ ಪಡಿತಾ ಇದ್ದೀವಿ, ವಿದ್ಯಾವಂತರಾಗ್ತಾ ಇದ್ದೀವಿ. ನಾನು ಇತ್ತೀಚೆಗೆ ಗಮನಿಸಿದಾಗೆ ಈ ದೇಶದಲ್ಲಿ ವಿದ್ಯಾವಂತರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಅಕ್ಷರವಂತರ ಸಂಖ್ಯೆಯೂ ಜಾಸ್ತಿ ಆಗ್ತಾ ಇದೆ, ವಿಚಾರವಂತರ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಅದಕ್ಕಿಂತ ನನಗೆ ಇನ್ನೂ ಬೇಸರ ಏನಪ್ಪಾ ಅಂದ್ರೆ, ವಿಚಾರವಂತರಿಗಿನ್ನ ಹೃದಯವಂತರ ಸಂಖ್ಯೆ ಇನ್ನೂ ಕಡಿಮೆ ಆಗ್ತಾ ಇದೆ. ನನ್ನ ತಾಯಿ, ನನ್ನ ತಂದೆ ಅಥವಾ ನನ್ನ ಅಜ್ಜ ಅಜ್ಜಿ ನನ್ನಷ್ಟು ಓದಿರ್ಲಿಕ್ಕಿಲ್ಲ ಅಲ್ವಾ? ಯೋಚನೆ ಮಾಡಿ. My mother, she never went to graduation, she never went to university. My grandmother, she did not go to school. And my great grandmother, she never knew anything about literacy or education or